हा, घालताना. आणि हे वाटी बाबाकडून तुम्हाला. बाबा द्या.
ಸ್ನೇಹಿತರೆ ನಮಸ್ಕಾರ. ಕೋಟಿ ಕೋಟಿ ಹಣ ಇದ್ದರೂ ಕೂಡ 1 ರೂಪಾಯಿ ಭಿಕ್ಷೆ ಹಾಕೋದಕ್ಕೆ ಯೋಚನೆ ಮಾಡೋ ಅನೇಕ ಜನರ ನಡುವೆ ಸದ್ಯ ಈ ವ್ಯಕ್ತಿಯ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಎಂತಹ ಮಾನವೀಯ ವ್ಯಕ್ತಿ ಈತ, ಈತನ ಸಹಾಯ ಮನೋಭಾವಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ ಅಂತೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಶಂಸೆ ಕೇಳಿಬರ್ತಾ ಇದೆ. ಒಂದು ಕಡೆ ದುಡ್ಡು ಬಂಗಾರ ಮುಖ್ಯ ಅಲ್ಲ, ವಯಸ್ಸಾದ ಅಜ್ಜ ಅಜ್ಜಿಯನ್ನು ಸಂತೋಷ ಪಡಿಸಿದ್ರಲ್ವಾ, ಅದು ದೊಡ್ಡ ಗುಣ ಅಂತ ಕೆಲವರು ಅವ್ರನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಎಲ್ಲ ಮೆಚ್ಚುಗೆಯ ಜೊತೆಗೆ ಒಂದಿಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಕೇಳಿ ಬರ್ತಾ ಇವೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಕೆಲವು ಅಪ್ಡೇಟ್ಸ್ಗಳು ಕೂಡ ಸಿಗ್ತಾ ಇದ್ದು, ಜನರು ನಂಬಿದ್ದಂಥ ಕೆಲವು ವಿಷಯಗಳಲ್ಲಿ ಗೊಂದಲ ಕೂಡ ಉಂಟಾಗಿದೆ. ಅಲ್ಲಿ ನಡೆದಿದ್ದೇ ಬೇರೆ, ಇಲ್ಲಿ ವೈರಲ್ ಆಗ್ತಿರೋ ಸುದ್ದಿಯೇ ಬೇರೆ ಎನ್ನುವಂತಾಗಿಬಿಟ್ಟಿದೆ. ಪಂಡರಾಪುರದಲ್ಲಿ ವೃದ್ಧ ದಂಪತಿಗೆ ಮಾಂಗಲ್ಯ ಸೂತ್ರ ನೀಡಿದಂಥ ಘಟನೆಗೆ ಅಸಲಿಗೆ ಅಲ್ಲಿ ಈ ಘಟನೆ ನಡೆದಿರೋದಲ್ಲ, ಮಾಂಗಲ್ಯ ಸೂತ್ರವನ್ನು ಕೂಡ ಕೊಟ್ಟಿರೋದಲ್ಲ ಅಂತೆಲ್ಲ ಈಗೆಲ್ಲ ಸುದ್ದಿ ಹರಿದಾಡ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಜ್ಯುವೆಲರಿ, ಗೋಪಿಕಾ ಜ್ಯುವೆಲರಿಯ ಮಾಲೀಕನೇ ರಿಯಾಕ್ಟ್ ಮಾಡಿದ್ದು, ಅವರು ಹೇಳಿರ್ತಕ್ಕಂಥ ಕೆಲವೊಂದು ವಿಷಯಗಳ ಬಗ್ಗೆ ನಾನೀಗ ಮಾತನಾಡ್ತಾ ಇದ್ದೀನಿ. ಆ ವಿಡಿಯೋದಲ್ಲಿ ಅಜ್ಜ ಅಜ್ಜಿ ಕಣ್ಣಿಡುತ್ತಾರೆ. ಕಣ್ಣೀರಿಟ್ಟಿದ್ದು ಯಾಕೆ ಅನ್ನೋದನ್ನು ಆ ಮಾಲೀಕ ಕೂಡ ವಿವರಿಸ್ತಾ ಹೋಗ್ತಾನೆ. ಅಸಲಿಗೆ ಅದು ಬಂಗಾರದ ಸರಾನ ಅಥವಾ ನಕಲಿ ಮಾಂಗಲ್ಯ ಸೂತ್ರನ, ಏನಿದು ಘಟನೆ? ಈ ಸರವನ್ನು ತೆಗೆದುಕೊಳ್ಳಿಕ್ಕೆ ಅಜ್ಜ ಅಜ್ಜಿ 4-5 ಅಂಗಡಿಯನ್ನು ಸುತ್ತಿದ್ಯಾಕೆ, ಅವರು ಪಟ್ಟ ಪಾಡೇನು ನೋವೇನು ಅನ್ನೋದನ್ನು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನಾನು ನಿಮ್ಮ ರಾಕೇಶ್ ಆರುಂಡಿ. ಚಿನ್ನದ ರೇಟ್ ಗೊತ್ತಿಲ್ಲದೆ ಅಲ್ಪವಾಗಿ ತಮ್ಮ ಜೀವನದಲ್ಲಿ ಕೂಡಿಟ್ಟ ಹಣವನ್ನು ತಂದಿದ್ದಂಥ ವೃದ್ಧ ದಂಪತಿಗೆ ಉಚಿತವಾಗಿ ಮಾಂಗಲ್ಯ ಸರ ಕೊಟ್ಟಂಥ ಅಂಗಡಿಯ ಮಾಲೀಕ ಅಂತೆಲ್ಲ ವೈರಲ್ ಆಗ್ತಿರೋ ವಿಷಯ. ಅಸಲಿಗೆ ನಡೆದಿದ್ದೇನು ಅನ್ನೋದು. ಅಂದ ಹಾಗೆ ನಿವೃತ್ತಿ ಶಿಂದೆ ಮತ್ತು ಅವರ ಪತ್ನಿ ಶಾಂತಿಬಾಯಿ ಅವರು ಜಲನ್ ಜಿಲ್ಲೆಯ ಅಂಬೋರಾ ಜಹಾಗೀರ್ ಗ್ರಾಮದವರು. ಕೃಷಿ ಕುಟುಂಬಕ್ಕೆ ಸೇರಿದಂತಹ ಈ ಕುಟುಂಬ ಈ ಘಟನೆ ನಡೆಯುವ ಸಂದರ್ಭದಲ್ಲಿ ಪಂಡರಾಪುರಕ್ಕೆ ಆಷಾಢ ಏಕಾದಶಿಗಾಗಿ ಪಾದಯಾತ್ರೆಗೆ ಅಂತ ಹೊರಟಿದ್ರಂತೆ. ಮಾರ್ಗ ಮಧ್ಯದಲ್ಲಿ ಛತ್ರಪತಿ ಸಂಭಾಜಿ ನಗರದಲ್ಲಿರ್ತಕ್ಕಂತಹ ಗೋಪಿಕಾ ಜ್ಯುವೆಲರಿಯ ಆಭರಣ ಮಳಿಗೆಗೆ ಇವರು ಭೇಟಿಯನ್ನು ಕೊಡ್ತಾರೆ. ವಾಸ್ತವದಲ್ಲಿ ಇದು ಪಂಡರಾಪುರದ ವಿಡಿಯೋ ಅಲ್ಲ, ಅದು ಛತ್ರಪತಿ ಸಂಭಾಜಿನಗರದ ಗುಲ್ಮಂಡಿಯಲ್ಲಿ ಇರ್ತಕ್ಕಂತಹ ಗೋಪಿಕಾ ಜ್ಯುವೆಲರಿಯಲ್ಲಿ ನಡೆದಂಥ ಘಟನೆ. ಚಿನ್ನದಂಗಡಿ ಮಾಲೀಕರು ನೀಡಿದ್ದು 1 ಗ್ರಾಂ ಗೋಲ್ಡ್ ಲೇಪಿತ ಆಭರಣ, ಮಾಂಗಲ್ಯ ಸರವಲ್ಲ. ಅವರು ಕೊಟ್ಟಿರ್ತಕ್ಕಂಥ 1 ಗ್ರಾಂ ಗೋಲ್ಡ್ ಲೇಪಿತ ಆಭರಣದ ಬೆಲೆ 3,000 ರೂಪಾಯಿ ಮಾತ್ರ ಅಂತ ಹೇಳಿ ಅಂಗಡಿ ಮಾಲೀಕರೇ ಸ್ಪಷ್ಟೀಕರಣವನ್ನು ಕೊಡ್ತಾರೆ. ವೃದ್ಧ ದಂಪತಿಗಳ ಪ್ರೀತಿಯನ್ನು ಕಂಡು ಅವ್ರ ಹತ್ರ ಕೇವಲ 20 ರೂಪಾಯಿಯನ್ನು ಪಡ್ಕೊಂಡು ಅವರು 1 ಗ್ರಾಮ್ ಆ ಒಂದು ಚಿನ್ನಾಭರಣವನ್ನು ಅವರಿಗೆ ಕೊಡ್ತಾರೆ. ಮಹಾರಾಷ್ಟ್ರದ ಛತ್ರಪತಿ ಸಂಭಾಜಿನಗರದಲ್ಲಿರ್ತಕ್ಕಂಥ 93 ವರ್ಷದ ವೃದ್ಧ ವ್ಯಕ್ತಿಯೊಬ್ಬರು ತಮ್ಮ ಪತ್ನಿಗೆ ಮಂಗಳಸೂತ್ರವನ್ನು, ಅಂದರೆ ತಾಳಿಯನ್ನು ಕೊಡಿಸ್ಲಿಕ್ಕೆ ಅಂತಲೇ ಚಿನ್ನದ ಅಂಗಡಿಗೆ ಕರೆದುಕೊಂಡು ಹೋಗಿದ್ರಂತೆ. ಸಾಂಪ್ರದಾಯಿಕವಾಗಿ ಅವರು ಬಂದಿರತಕ್ಕಂಥ ಉಡುಗೆ ತೊಡುಗೆಗಳನ್ನು ನೋಡಿದಾಗ ಬಂಗಾರದ ಅಂಗಡಿಯವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನೀವು ಕೂಡ ಗಮನ ಹರಿಸಿದ್ದೀರಿ. ಬಿಳಿ ಧೋತಿ ಕುರ್ತಾವನ್ನು ಅವ್ರು ಹಾಕ್ಕೊಂಡಿದ್ದಾರೆ ಮತ್ತೊಂದು ಟೋಪಿಯನ್ನು ಧರಿಸಿ ಇದೇ ಆಭರಣ ಅಂಗಡಿಗೆ ಕಾಲಿಡ್ತಾರೆ ಗೋಪಿಕಾ ಜ್ಯುವೆಲ್ಲರಿಗೆ. ಹಳ್ಳಿಯವರು ಅಂದ ತಕ್ಷಣ ದೊಡ್ಡ ದೊಡ್ಡ ಅಂಗಡಿಯವರ ರಿಯಾಕ್ಷನ್ಸೇ ಬೇರೆ ಇರುತ್ತೆ. ಏನೋ ಸಣ್ಣ ಪುಟ್ಟ ಮೂಗುಬಟ್ಟು ತೆಗೆದುಕೊಳ್ಳಿಕ್ಕೆ ಬಂದಿರ್ಬೋದು ಅಂತ ಅವ್ರು ಭಾವಿಸ್ತಾರೆ. ಅಂಗಡಿಯ ಸಿಬ್ಬಂದಿ ಅವ್ರು ಬಂದಾಗ ಅವ್ರ ವಿನಮ್ರತೆ, ಅವ್ರಿಗೇನು ಗೊತ್ತಿಲ್ಲದವ್ರು ಅವ್ರ ಥರ, ತುಂಬ ದೇಸಿ ಹಳ್ಳಿಯವ್ರ ಥರ ಅವರ ರಿಯಾಕ್ಷನ್ನು, ಅಚ್ಚರಿಯಾಗಿ ಬಂಗಾರದ ಅಂಗಡಿಯನ್ನು ನೋಡ್ತಾ ಇರೋದು, ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಭಿಕ್ಷೆ ಬೇಡಲಿಕ್ಕೂ ಕೂಡ ಬಂದಿರ್ಬೋದೇನೋ ಅಂತ ತಪ್ಪಾಗಿಯೂ ಕೂಡ ಅಲ್ಲಿದ್ದಂಥ ಕೆಲವರು ಭಾವಿಸಿದ್ರಂತೆ. ಆದರೆ ಆ ವೃದ್ಧ ತನ್ನ ಪ್ರೀತಿಯ ಪತ್ನಿಗೆ ಚಿನ್ನದ ಮಂಗಳಸೂತ್ರವನ್ನು ಖರೀದಿಸಲಿಕ್ಕೆ ಬಂದಿರೋದು ಅಂತ ಹೇಳಿದಾಗ ಅಲ್ಲಿದ್ದಂಥ ಕೆಲವು ಎಕ್ಸಿಕ್ಯೂಟಿವ್ಗಳು ಸ್ವಲ್ಪ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ಇರಬಹುದು, ಹಳ್ಳಿಯ ಕಡೆ ಹೀಗೆ ಇರ್ತಾರೆ, ಹಣವನ್ನಂತೂ ಇಟ್ಕೊಂಡು ಬಂದಿರ್ತಾರೆ, ಹಣ ಇಸ್ಕೊಂಡು ಕೊಟ್ಟರಾಯ್ತು ಅನ್ನೋ ಒಂದು ನಿರ್ಧಾರಕ್ಕೂ ಕೂಡ ಅಲ್ಲಿರ್ತಕ್ಕಂಥವ್ರು ಬಂದಿದ್ದಾರೆ. ಇದೇ 93 ವರ್ಷದ ಶಿಂದೆ ಮತ್ತು ವೃದ್ಧ ದಂಪತಿಗಳಾಗಿರ್ತಕ್ಕಂಥ ಈ ಶಾಂತಾಬಾಯಿ ಆಭರಣ ಖರೀದಿಸಲಿಕ್ಕೆ ಆಭರಣದ ಅಂಗಡಿ ಒಳಗೂ ಕುಳಿತುಕೊಳ್ತಾರೆ. ಈ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಎಲ್ಲೋ ಒಂದು ಕಡೆ ಚಿನ್ನದ ಸರ ಮತ್ತು ತಾಳಿ ಖರೀದಿಸ್ಲಿಕ್ಕೆ ಮುಂದಾಗಿದ್ದಾರೆ ಅಂದ ತಕ್ಷಣ ಅವರೆಲ್ಲರೂ ಕೂಡ ಅವ್ರ ಜೇಬುಗಳನ್ನೇ ನೋಡ್ಲಿಕ್ಕೆ ಮುಂದಾಗ್ತಾರೆ. ತತ್ಕ್ಷಣಕ್ಕೆ ಅಲ್ಲಿರ್ತಕ್ಕಂಥ ಎಕ್ಸಿಕ್ಯೂಟಿವ್ಗಳು ಮಾತನಾಡಿಸ್ಲಿಕ್ಕೆ ಹೋಗದೆ ಅಲ್ಲಿರ್ತಕ್ಕಂಥ ಮಾಲೀಕನೇ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅವ್ರನ್ನ ಮಾತನಾಡಿಸ್ಲಿಕ್ಕೆ ಅಂತ ಬರ್ತಾನೆ ವಿತ್ ಕೇರಲ್ಲಿ. ಆ ವೇಳೆಯಲ್ಲಿ ನಿಮ್ಮ ಬಳಿ ಎಷ್ಟು ಹಣ ಇದೆ ಅಂತ ಹೇಳಿ ಮಾಲೀಕ ಕೇಳ್ತಾನಂತ. ಅದಕ್ಕೆ ವೃದ್ಧ ಮಹಿಳೆ ತನ್ನ ಕೈ ಚೀಲಕ್ಕೆ ಕೈ ಹಾಕಿ ತನ್ನಲ್ಲಿದ್ದಂಥ ಎಲ್ಲ ಚಿಲ್ಲರೆ ಹಣವನ್ನು ಎಣಿಸಿ ಒಟ್ಟಾರೆಯಾಗಿ ಒಂದು 1120 ರೂಪಾಯಿ ಹಣ ಇದೆ ಅಂತೇಳಿ ತೋರಿಸ್ತಾರಂತೆ. ತತ್ಕ್ಷಣಕ್ಕೆ ಮಾಲೀಕನಿಗೆ ಇದರ ಪರಿಸ್ಥಿತಿಯ ಅರಿವು ಆತನಿಗೆ ಆಗುತ್ತೆ. ತತ್ಕ್ಷಣ ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಕಷ್ಟ ಹೇಗಿದೆ, ಅವರಿಗೆ ಬಂಗಾರದ ವ್ಯಾಲ್ಯೂ ಎಷ್ಟಿದೆ ಅನ್ನೋದು ಗೊತ್ತಿದೆಯೋ ಇಲ್ವೋ ಅನ್ನೋದನ್ನ ಅರ್ಥಕೊಂಡಂತಹ ಆ ಮಾಲೀಕ ಇಷ್ಟೊಂದು ಹಣವಾ ಅಂತ ಹೇಳಿ ಸುಮ್ಮನೆ ಅದನ್ನು ಅಚ್ಚರಿಯ ರೀತಿಯಲ್ಲಿ ವ್ಯಕ್ತಪಡಿಸ್ತಾನೆ. ಆ ವ್ಯಕ್ತಿಯ ಮಾತಿನ ಧಾಟಿಯನ್ನು ಅರ್ಥಂತ ಆ ವೃದ್ಧ ಚೀಲಕ್ಕೆ ಕೈ ಹಾಕಿ ನಾಣ್ಯ ತುಂಬಿದಂಥ ಒಂದು ಗಂಟನ್ನು ಕೂಡ ತೆಗೆದುಕೊಂಡು ಕೊಡ್ತಾನಂತೆ. ಈ ವೇಳೆಯಲ್ಲಿ ಅಂಗಡಿ ಮಾಲೀಕನು ವೃದ್ಧ ಮಹಿಳೆಯು ನೀಡಿದ ಹಣವನ್ನು ಮತ್ತೆ ವಾಪಸ್ ಆಕೆಗೆ ಕೊಟ್ಟು, ಇದು ಪ್ರೀತಿಯ ಉಡುಗೊರೆ ಅಂತ ಹೇಳಿ ಆ ಆಭರಣಕ್ಕೆ ತಲಾ 20 ರೂಪಾಯಿ ಮತ್ತು 10 ರೂಪಾಯಿ ಅಂತ ಹೇಳಿ ಒಂದು ರೇಟನ್ನು ಫೈನಲ್ ಮಾಡಿ 1 ಗ್ರಾಮ್ ಚಿನ್ನವನ್ನು ಅವರಿಗೆ ಕೊಡೋ ಕೆಲಸವನ್ನು ಆ ಮಾಲೀಕ ಮಾಡ್ತಾನಂತೆ. ಅಂಗಡಿಯ ಮಾಲೀಕನ ಮಾತು ಕೇಳಿ ಈ ವೃದ್ಧ ದಂಪತಿಗಳು ಅಲ್ಲೇ ತತ್ಕ್ಷಣಕ್ಕೆ ತುಂಬ ಭಾವುಕರ ಕಣ್ಣೀರು ಹಾಕಿಬಿಡ್ತಾರಂತೆ. ನಮಗೆ ಓ ಇಷ್ಟೊಂದು ಹಣವಾ ಅಂತ ಗೊತ್ತಿರಲಿಲ್ಲ, ಅವ್ರು ನೋಡಿದ್ರೆ ಒಂದು 10 ರೂಪಾಯಿ 20 ರೂಪಾಯಿ ನಿಗದಿ ಮಾಡಿ 1 ಗ್ರಾಮ್ ಮಾತ್ರ ಕೊಡ್ತಾ ಇದ್ದಾರೆ, ತಾಳಿ ಸರ ಬರೋದಿಲ್ಲ ಅಂತೇಳಿ ಅಕ್ಕಪಕ್ಕದವ್ರು ಮಾತನಾಡ್ತಾ ಇದ್ದಾರಲ್ಲ ಅಂತ ಅವರು ಕೂಡ ತತ್ಕ್ಷಣಕ್ಕೆ ಭಾವುಕರಾಗ್ತಾರೆ. ಒಂದು ಕಡೆ ಅವ್ರ ಆಸೆಯ ಕಣ್ಗಳಿದಾವಲ್ಲ, ಅವುಗಳಿಗೆ ನಿರಾಸೆ ಮಾಡಬಾರ್ದು ಅಂತಲೇ ಆ ಮಾಲೀಕ ಆ ರೀತಿಯ 1 ಗ್ರಾಮ್ ಚಿನ್ನವನ್ನು ಕೂಡ ಕೊಟ್ಟು, ಅದ್ರ ವ್ಯಾಲ್ಯೂ ನಿಮ್ಗೆ ಗೊತ್ತಿರೋ ಹಾಗೆ ಒಂದು 3,000 ರೂಪಾಯಿ ಅಷ್ಟನ್ನು ಕೊಟ್ಟು ಅವ್ರನ್ನ ಸಂತೈಸುವ ಕೆಲಸವನ್ನು ಕೂಡ ಮಾಡಿದ್ದಾನೆ. ಸದ್ಯದ ಮಟ್ಟಿಗೆ ಅಂಗಡಿ ಮಾಲೀಕನ ಗುಣದ ಬಗ್ಗೆಯೂ ಕೂಡ ಈಗ ಮೆಚ್ಚುಗೆ ವ್ಯಕ್ತವಾಗ್ತಾ ಇರೋದು. ಅಷ್ಟೇ ಅಲ್ಲದೆ ಅವ್ರು ನೀಡಿದಂಥ ಅಲ್ಪ ಹಣವನ್ನು ಕೂಡ ಅವರಿಗೆ ಹಿಂದಿರುಗಿಸಿ ವಾಪಸ್ ಅವ್ರನ್ನ ಮನೆ ಕಳಿಸೋ ವ್ಯವಸ್ಥೆಯನ್ನು ಕೂಡ ಮಾಡಿರೋದು. ಆ ವೃದ್ಧ ದಂಪತಿಯ ಕಣ್ಣಲ್ಲಿ ನೀರು ಉಕ್ಕ ಹರಿತಾ ಇತ್ತಂತೆ. ಅದಾದಮೇಲೆ ಅವ್ರನ್ನ ಸಮಾಧಾನ ಪಡಿಸೋ ಕೆಲಸವೂ ಆಯ್ತಂತೆ. ವಾಪಸ್ ಅವ್ರನ್ನ ಊರಿಗೆ ಕಳಿಸ್ಬೇಕು ಅಂತ ಅದಕ್ಕೂ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿ ಕಳಿಸಲಾಯ್ತಂತೆ. ಒಟ್ಟಾರೆಯಾಗಿ ಮಾಲೀಕನ ಈ ಒಳ್ಳೆಯತನವನ್ನು ಕಂಡು ಆ ಹಿರಿ ಜೀವಗಳು ಆತನನ್ನು ಹರಸಿ ಊರ ಕಡೆ ಹೆಜ್ಜೆ ಹಾಕಿಬಿಟ್ರು. ಸದ್ಯ ಇದು ನಡೆದಂಥ ಘಟನೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಚಿನ್ನದ ಬೆಲೆ 10 ಲಕ್ಷ ರೂಪಾಯಿಗೂ ದಾಟ್ಬಿಟ್ಟಿದೆ. 10 ಗ್ರಾಮ್ಗೆ 1 ಲಕ್ಷ ರೂಪಾಯಿನೂ ಕೂಡ ದಾಟ್ಬಿಟ್ಟಿದೆ. ಪ್ರತಿದಿನ ಇದೇ ಸುದ್ದಿಗಳನ್ನು ನಾವು ನೋಡ್ತಾ ಇರ್ತೀವಿ, ಪ್ರತಿದಿನ ಹೇಗೆ ಬಂಗಾರದ ರೇಟ್ ಜಾಸ್ತಿ ಆಗ್ತಾ ಇರುತ್ತೆ ಅಂತ. ಹಳ್ಳಿಯವರಿಗೆ ಇದು ಹೆಚ್ಚಾಗಿ ಅವರಿಗೆ ಈ ಥರದ ನಂಟಿಲ್ಲದೆ ಇರೋರಿಗೆ ಗೊತ್ತಿರ್ಲಿಕ್ಕೆ ಸಾಧ್ಯವಿಲ್ಲ. ಪಾಪ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅನಕ್ಷರಸ್ಥ ಬಡತನದಲ್ಲಿರ್ತಕ್ಕಂಥ ವೃದ್ಧ ದಂಪತಿಗಳವರು, ಮಕ್ಕಳು ಇಲ್ವೋ ಏನೋ ಗೊತ್ತಿಲ್ಲ. ಇಂದಿನ ಸ್ಮಾರ್ಟ್ಫೋನು, ಈ ಸೋಷಿಯಲ್ ಮೀಡಿಯಾ, ಈ ಹೈಫೈ ಇವೆಲ್ಲದಕ್ಕೂ ಕೂಡ ಒಗ್ಗಿಕೊಳ್ಳದಂಥ ಕುಟುಂಬ ಏಕಾಏಕಿಯಾಗಿ ಆ ಬಂಗಾರದ ಅಂಗಡಿಗೆ ಬಂದಿರೋದ್ರಿಂದ ಅವ್ರಿಗೆ ಸ್ವಲ್ಪ ಈ ಥರದ ಮುಜುಗರ ಸಂಭವಿಸಿರ್ಬೋದು. ಆದರೆ ಅವ್ರನ್ನ ಬೀಳ್ಕೊಡ್ಬೇಕಾದ್ರೆ ಅವ್ರ ಮಾಲೀಕರು, ಅಲ್ಲಿದ್ದಂಥ ಕಸ್ಟಮರ್ಸ್ಗಳು ಎಲ್ಲರೂ ಕೂಡ ತುಂಬ ಪ್ರೀತಿಯಿಂದ ಅಕ್ಕರೆಯಿಂದನೇ ಕಳಿಸ್ಕೊಟ್ಟಾಗ ಅವ್ರ ಹೃದಯ ಕೂಡ ತುಂಬಿ ಬಂದಿರೋದು. ಸದ್ಯ ಅಂಗಡಿಯವರು ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋವನ್ನು ಮಾಡಿ ಹರಿಬಿಟ್ಟಿದ್ದಾರೆ. ಹಾಗಾಗಿ ಇದೊಂದು ಸ್ವಲ್ಪ ಎಲ್ರಿಗೂ ಕೂಡ ರೀಚ್ ಆಗ್ಲಿಕ್ಕೆ ಸಾಧ್ಯವಾಗಿದೆ. ಅಂಗಡಿ ಮಾಲೀಕರು ಅವ್ರಿಗೆ ಸಹಾಯ ಮಾಡಿದ ರೀತಿ ನಿಜಕ್ಕೂ ಹೃದಯ ಸ್ಪರ್ಶಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀವು ಮಾಡೋ ಒಳ್ಳೆಯ ಕೆಲಸ ಯಾವಾಗಲೂ ಕೂಡ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತೆ, ಅದನ್ನು ನಿಮ್ಮನ್ನು ಇನ್ನೊಂದಿಷ್ಟು ನೆಕ್ಸ್ಟ್ ಲೆವೆಲ್ಗೆ ಯಶಸ್ಸನ್ನು ಕೂಡ ತಂದು ಕೊಡುತ್ತೆ ಅನ್ನೋದಕ್ಕೆ ಈ ಥರದ ಘಟನೆಗಳೇ ಸಾಕ್ಷಿ. ಆ ಮಾಲೀಕರು ಮಾಡಿರ್ತಕ್ಕಂಥ ಚಿಕ್ಕ ಸಹಾಯ ಇರ್ಬೋದು, ಆದರೂ ಕೂಡ ಅದನ್ನು ಯಾವ ರೀತಿಯಾಗಿ ಅದನ್ನು ರಿಸೀವ್ ಮಾಡಿದ್ರು ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಓಕೆ, ಇಷ್ಟು ಬರೋದಿಲ್ಲ ಬಂಗಾರ ನಿಮಗೆ, ಬೇರೆ ಕಡೆ ತಿಳ್ಕೊಂಬನ್ನಿ ಅಂತೇಳಿ ವಾಪಸ್ ಕಳಿಸಿದ್ರೆ ಅದೊಂದು ಕಡೆ. ಆದರೆ ಅವ್ರಿಗೆ ವಾಪಸ್ ಅದನ್ನೇನೋ ಸಂತೈಸೋ ಕೆಲಸದಲ್ಲಿ ಆ ಚಿನ್ನವನ್ನು ಕೂಡ ಕೊಟ್ಟರಲ್ವ ಅನ್ನೋದೇ ಸಮಾಧಾನದ ಸಂಗತಿ. ಆದರೆ ವೈರಲ್ ಆಗ್ತಾ ಇರುವಂತೆ ಚಿನ್ನದ ತಾಳಿ ಅಥವಾ ಮಾಂಗಲ್ಯ ಸರ್ವನ್ನು ಅವ್ರೇನು ಕೊಟ್ಟಿಲ್ಲ. ಹಾಗೆ ಕೊಟ್ಟಿದ್ರೂ ಕೂಡ ಈ ಥರದ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ ಅನ್ನೋದನ್ನು ನೋಡಿ ಇನ್ನೊಂದಿಷ್ಟು ಜನ ಆ ಥರದ ಸಹಾಯದ ಮನೋಭಾವ ಕೂಡ ಮಾಡ್ತಾಯಿದ್ರು. ಅದು ಇನ್ನೊಂದು ದೊಡ್ಡ ಮಟ್ಟಿಗಿನ ತ್ಯಾಗ ಅಂತ ನಾವು ಕೂಡ ಭಾವಿಸ್ತಾ ಇದ್ವಿ. ಇದೇ ರೀತಿಯಾದಂಥ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.